ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಜನವರಿ 11ನೇ ತಾರೀಕು ನಮ್ಮ ವಿಡಿಯೋ ಸಂಸ್ಥೆ ವತಿಯಿಂದ ಮೈಸೂರು ಕಲಾಮಂದಿರದಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ನೆನಪಾಗಿ ಜೈ ಜವಾನ್ ದಿವಸನ ಒಂದು ವಿಭಿನ್ನ ಕಾರ್ಯಕ್ರಮನ ನಮ್ಮ ರಾಷ್ಟ್ರದ ಕೊಡುಗೆ ಕೊಟ್ಟಿರುವಂಥ ಆರ್ಮಿ ಜನಗಳನ್ನ ಒಂದು ಗೌರವಿಸೋ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಆ ಭಾಗವಾಗಿ ಇವತ್ತೊಂದು ವಿಶೇಷ ಸಾಧನೆ ಮಾಡಿರುವಂಥ ವಿಭಿನ್ನ ವ್ಯಕ್ತಿತ್ವ, ಆ ವ್ಯಕ್ತಿತ್ವವನ್ನ ನಿಮಗೆಲ್ಲ ಪರಿಚಯ ಮಾಡೋಕೆ ಒಂದು ಭಾಳ ಹೆಮ್ಮೆ ಅಂತ ಅನ್ನಿಸ್ತಾ ಇದೆ. ನೇರವಾಗಿ ಅವ್ರ ಮುಖಾಂತರನೇ ಅವ್ರ ಬಾಲ್ಯ, ಓದು, ಮತ್ತೆ ಎಲ್ಲೆಲ್ಲಿ ವರ್ಕ್ ಮಾಡಿದ್ರು, ನಮ್ಮ ದೇಶಕ್ಕೆ ಯಾವ್ಯಾವ ರೀತಿ ಸರ್ವಿಸ್ ಮಾಡಿದ್ದಾರೆ, ಮತ್ತೆ ರಿಟೈರ್ಡ್ ಆದ್ಮೇಲೂ ತಿರ್ಗಾ ತೊಡಗಿಸ್ಕೊಂಡು ತಿರ್ಗಾ ರಾಷ್ಟ್ರಕ್ಕಾಗಿ ವರ್ಕ್ ಮಾಡ್ತಿದ್ದಾರೆ, ಇವಾಗ ಮಕ್ಳುಗಳಿಗೋಸ್ಕರ ವರ್ಕ್ ಮಾಡ್ತಾ ಇದ್ದಾರೆ. ನೇರವಾಗಿ ಅವ್ರನ್ನ ನಿಮ್ಗೆ ಪರಿಚಯ ಮಾಡಿಕೊಟ್ಟು ಅವ್ರ ಮುಖಾಂತರ ಕೇಳೋಣ. ಸರ್ ನಮಸ್ತೆ. ನಮಸ್ತೆ ಸರ್, ನಿಮ್ಮ ಹೆಸರು, ನಿಮ್ಮ ಊರು, ನಿಮ್ಮ ಬಾಲ್ಯ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡಿ ಸರ್.
ನಮಸ್ಕಾರ. ನಮಸ್ಕಾರ. ನಾನು ಕಮಾಂಡರ್ ಅರುಣ್ ಜಗನ್ನಾಥ್ ರಾವ್ ಅಂತ ಹೆಸರು. ನೇವಿಲಿ 24 ವರ್ಷ ಕೆಲಸ ಮಾಡಿದ್ದೆ. ದೇಶಕ್ಕೆ ಸೇವಾ ಮಾಡೋಕ್ಕೆ I was lucky to serve the nation for 24 years.
Yes sir.
ನಾನು ಮಿಲಿಟ್ರಿ ಕುಟುಂಬಕ್ಕೆ, I was born to a military family. ನಮ್ಮ ತಂದೆಯವರು ಏರ್ಫೋರ್ಸಲ್ಲಿದ್ದರು, is retired group captain.
Yes sir. ನಿಮ್ಮ ತಂದೆಯವ್ರ ಹೆಸರು ಸರ್?
ನಮ್ಮ ತಂದೆಯವರ ಹೆಸರು ಕೆ.ಎಚ್. ಜಗನ್ನಾಥ್ ರಾವ್ ಅಂತ.
Okay sir.
ಆಮೇಲೆ ನಮ್ಮ ತಾಯಿಯವರು ರಾಜಲಕ್ಷ್ಮಿ ಅಂತ, she was a housewife.
ಅಮ್ಮ ತಾಯಿಯವ್ರ ಹೆಸರು? Yes sir.
But my grandfather Shri K.S. Huchurao ಅವರು ಸಂತ ವಿಶ್ವೇಶ್ವರಯ್ಯ ಕೆಳಗೆ ಕೆಲಸ ಮಾಡಿದ್ದು in 1930s and 40s and 50s.
Yes sir. Yes sir.
And ಅವರು ವಿಶ್ವೇಶ್ವರಯ್ಯನವರು ಅವ್ರ chief engineer state PWD ಆಗಿದ್ದರು ಕರ್ನಾಟಕದಲ್ಲಿ.
Yes sir.
ಅವರು ಸೆಲೆಕ್ಟ್ ಮಾಡಿಬಿಟ್ಟು ಅವರನ್ನು ಪೋಸ್ಟ್ ಗ್ರ್ಯಾಜುಯೇಷನ್ಗೆ MIT ಕಳಿಸಿದ್ರು US ಅಲ್ಲಿ. ಹಡಗದಲ್ಲಿ ಹೋಗಿದ್ರು.
ಹಾಂ, ಆ ಕಾಲದಲ್ಲಿ ನಿಜ ಸರ್.
ಆಗಿನ ಕಾಲದಲ್ಲಿ ಬರೀ ಹಡಗದೇ ಇದ್ದಿದ್ದು. ಅವರು 1933ಲಿ 34ರಲ್ಲಿ ಮುಗಿಸ್ಕೊಂಡು ವಾಪಸ್ ಬಂದ್ಬಿಟ್ಟು ಅವ್ರದ್ದು ಏನೇನು ಕಲ್ತಿದ್ರು ಅಲ್ಲಿ ಅದೆಲ್ಲ ಇಲ್ಲಿ
ಇಂಪ್ಲಿಮೆಂಟ್ ಮಾಡ್ತಾರೆ.
ಕಷ್ಟವಾಗಿ ಪ್ರಯತ್ನ ಪಟ್ವಿ. He has been instrumental in the Sharavati project as well as the Shiradi Ghats.
Shiradi Ghat control.
First time metalling of the road in India was done by him. He was a civil engineer.
Yes sir.
So ಅದು ಸ್ವಲ್ಪ ನಮ್ಮ ಬ್ಯಾಕ್ಗ್ರೌಂಡ್ ಎಲ್ಲ ಫ್ಯಾಮಿಲಿ ಎಲ್ಲ ಇಂಜಿನಿಯರ್ಸೇ, ಅದ್ರ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ನನಗೂ ಇಂಟ್ರೆಸ್ಟ್ ತುಂಬ ಇಂಜಿನಿಯರಿಂಗಲ್ಲಿತ್ತು. ನಾನು ಸ್ಕೂಲಿಂಗ್ ಎಲ್ಲ ನಮ್ಮ ತಂದೆ ಪ್ರಿನ್ಸಿಪಲ್ ಆಗಿದ್ದರು ಸೈನಿಕ್ ಸ್ಕೂಲ್ ಕಳಕೂಟಮಲ್ಲಿ, ಅಲ್ಲಿ ಟ್ರಿವ್ಯಾಂಡ್ರಮ್, Kerala ಟ್ರಿವ್ಯಾಂಡ್ರಮಲ್ಲಿ.
Kalakutamman Kerala, Trivandrum. Yes sir. Yes sir.
ಅಲ್ಲಿ ನಾನು ಸ್ಕೂಲಿಂಗ್ ಮುಗಿಸ್ಬಿಟ್ಟು ನಾನು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ ತುಂಬ ಇಂಟ್ರೆಸ್ಟ್ ಇತ್ತು ನನಗೆ ಮಿಲಿಟ್ರಿಗೆ, ಹುಟ್ಟಿದ್ರಿಂದ ತುಂಬ Interest ಇತ್ತು.
Yes sir.
ಆಮೇಲೆ ನಾನು ನ್ಯಾಷನಲ್ ಡಿಫೆನ್ಸ್ ಅಕಾಡೆಮಿಗೆ ನಾನು ಸೆಲೆಕ್ಟ್ ಆದೆ. I did well. Select ಆಗಿಬಿಟ್ಟು ಅಲ್ಲಿ 3 ವರ್ಷ ಟ್ರೈನಿಂಗು, 72ನೇ ಇಸ್ವಿಯಿಂದ 75ನೇ ಇಸ್ವಿ ತನಕ ನನ್ನ ಟ್ರೈನಿಂಗ್ ಆಯಿತು NDAಲಿ.
Yes sir. ಪುಣೆಲ್ಲ ಸರ್? ಪುಣೆ ಇಲ್ಲ, Khadakwasla.
ಖಡಕ್ವಾಸ್ಲಾ ಪೂಣೆಲಿ, NDA Khadakwasla ಪೂಣೆಲಿದೆ.
Yes sir. Yes sir. Yes sir.
ಅದು ಮುಗ್ದಾದ್ಮೇಲೆ ನಾನು ನೇವಿಗೆ ಸೇರಿಕೊಂಡೆ.
Yes sir.
Navy cadet ಆಗೇ ಬಂದಿದ್ದು, ನೇವಿಗೆ ಸೇರಿಕೊಂಡು I finish my cadets training ಇಲ್ಲಿ ಒಂದು ಹಡಗದಲ್ಲಿ, INS Delhi ಅಂತ ಹಳೆ ಹಡಗದು, ಇವಾಗ ಡಿಕಮಿಷನ್ ಆಗಿದೆ.
Yes sir. Yes sir. Yes sir. Yes sir. Correct sir.
ಅದು ಮುಗಿದಾದ್ಮೇಲೆ ನಾನು ಇಂಜಿನಿಯರಿಂಗ್ ಬ್ರಾಂಚ್ ಸೇರಿಕೊಂಡೆ. ನಾನು ಇಂಜಿನಿಯರಿಂಗು ನೇವಿಯಿಂದ ಮಾಡಿದೆ.
Yes sir.
ಈ Lonavala Naval College of Engineering ಅಂತ ಇದೆ.
Okay.
ನಂದು ಬ್ಯಾಚುಲರ್ಸ್ ಡಿಗ್ರಿ BSc NDA ಇಂದ ಸಿಕ್ಕಿತ್ತು, ಪುಣೆ ಯೂನಿವರ್ಸಿಟಿಯಿಂದ.
Okay
ನಮ್ಮ ನೇವಲ್ ಕಾಲೇಜ್ ಆಫ್ Engineering ಲೋನಾವಲಿಂದ ಮಾಡಿಬಿಟ್ಟು, ಅದಾದಮೇಲೆ ನಾನು ಸ್ಪೆಷಲೈಸ್ ಮಾಡಿದ್ದು ಏರಿಯಾ ಸೆಲೆಕ್ಟ್ ಮಾಡಿಬಿಟ್ಟು, I did well in academic, so I went to the missile side.
correct.
ಆವಾಗ missile surface to surface, surface to air missiles was very the latest equipment ಅವಾಗಿದ್ದಿದ್ದು.
New thing, new thing sir. Yes sir.
And ಅವರ ನಮ್ಮ ಪಾಕಿಸ್ತಾನ ಹತ್ರ ಅದು ಇದ್ದೇ ಇದ್ದಿತ್ತಿಲ್ಲ ಆ ಥರ ಹಡಗು.
ನಿಜ sir, ನಿಜ.
So it was a very missile ship ಅದು. It was a very state of art that time in the late 70s.
Yes sir. Yes sir.
ನಾನು ಅವಾಗ ಆಗಿದ್ದಾಗ Commission ಆಗಿ ಬಂದಿತ್ತು ಸೋವಿಯತ್ ಯೂನಿಯನಿಂದ.
Okay sir. Nice. Okay.
ನಾನು ಅದರಲ್ಲಿ ಸ್ಪೆಷಲೈಸ್ ಆಗಿಬಿಟ್ಟು surface to surface as well as surface to air missiles, ಅದು ಎರಡು ಇತ್ತು on board, plus very high rapid guns ಎಲ್ಲ ಇತ್ತು. ನಾನು ವೆಪನ್ ಸ್ಪೆಷಲೈಸ್ ಮಾಡಿಬಿಟ್ಟು, ಮಿಸೈಲ್ ಸ್ಪೆಷಲೈಸ್ ಮಾಡಿಬಿಟ್ಟು, ಅದೊಂದು ಲಾಂಗ್ ಟ್ರೈನಿಂಗ್ ಇತ್ತು. ಅದು ಮುಗಿಸ್ಬಿಟ್ಟು ಆಮೇಲೆ ನಾನು ಹಡಗದಲ್ಲಿ, ಈ ಥರ ಹಡಗದಲ್ಲಿ ಕೆಲಸ ಮಾಡ್ತಿದ್ದೆ.
Yes sir.
ಆಮೇಲೆ ನನ್ನ ಅಕಾಡೆಮಿಕ್ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿದ್ದರಿಂದ ನನ್ನನ್ನು IIT ಕಾನ್ಪುರಿಗೆ ಸೆಲೆಕ್ಟ್ ಮಾಡಿಬಿಟ್ಟು ನ್ಯೂಕ್ಲಿಯರ್ ಇಂಜಿನಿಯರಿಂಗ್ ಆ್ಯಂಡ್ ಟೆಕ್ನಾಲಜಿಗೆ ಪೋಸ್ಟ್ ಗ್ರ್ಯಾಜುಯೇಷನಿಗೆ ಕಳಿಸಿದ್ರು.
Kanpur ಕಳಿಸಿದ್ರು.
ಯಾಕೆಂದರೆ ಆವಾಗ ನೇವಿ, ನಿಮಗೆ ಗೊತ್ತಿರ್ಬೋದು, ನೇವಿ ಒಂದು ನ್ಯೂಕ್ಲಿಯರ್ ಹಡಗು ಮಾಡ್ತಿದ್ರು, ಸಬ್ಮೆರಿನ್ನು, Nuclear submarine Arihant ಅಂತ first, that is the first ship.
Yes sir. Okay.
ಅದಕ್ಕೆಲ್ಲ ಡಿಸೈನ್ಸ್ ಆವಾಗಲೇ ಶುರುವಾಗಿದ್ದು.
Yes sir.
ನಾನು ಆ ಡಿಸೈನ್ ಗ್ರೂಪಲ್ಲಿ ಇನಿಷಿಯಲಿ ಇದ್ದೆ. I was very one of the first few to be there.
Okay.
ಅಲ್ಲಿ ಒಂದು ಡಿಫೆನ್ಸ್ ಮೆಷಿನರಿ ಡಿಸೈನ್ ಎಸ್ಟಾಬ್ಲಿಷ್ಮೆಂಟ್ ಅಂತ ಒಂದು ಆರ್ಗನೈಸೇಷನ್ ಇತ್ತು, ಅವಾಗ ಶುರುವಾಗಿದ್ದು. ನಮ್ಮ ಬೆಂಗಳೂರಿನವರೇ ಒಬ್ಬರು ವೈಸ್ ಅಡ್ಮಿರಲ್ ರಾವ್ ಅಂತ ಇದ್ದರು, ಅವರಿಂದಾನೇ ಇದು ಬಂದಿದ್ದು.
ಹೌದು ಸರ್.
ಆಮೇಲೆ ಅವರು ಇದು ಮುಂದುವರಿಸದಿಂದ the design went ahead and we were looking after the non nuclear part designs.
Yes sir.
So ಅದ್ರದ್ದು ಆಮೇಲೆ ನಾ ಅಲ್ಲಿದ್ದೆ ಸ್ವಲ್ಪ ವರ್ಷ. ಆಮೇಲೆ ಮತ್ತು ವಾಪಸ್ ಹಡಗಿಗೆ ಬಂದೆ. ಏಕೆಂದರೆ ನಮ್ಮ ನೇವಿಲಿ ತುಂಬ ಎಕ್ಸ್ಪೀರಿಯನ್ಸ್ ಬೇಕಾಗುತ್ತೆ.
Yes sir.
ನಾವು as you rise in the service, you require experience in every field. So ತುಂಬ ಫೀಲ್ಡ್ಸಲ್ಲಿ ನನಗೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಬೇರೆ ಬೇರೆ ಡಿಸಿಪ್ಲಿನ್ಸ್ ನೇವಿ ನನ್ನ ಪೋಸ್ಟ್ ಮಾಡಿದ್ರು.
ಮಾಡುತ್ತೆ sir.
So nearly 13 different ಜಾಬ್ಸ್ನ ಮಾಡಿದ್ದೀನಿ 25, 24 ವರ್ಷದಲ್ಲಿ. ಅದಾದಮೇಲಿಂದ ನಾನು ಟುವರ್ಡ್ಸ್ the end ನಾನು ಸ್ವಲ್ಪ ಟೆಕ್ನಿಕಲ್ ಆಗೋದ್ರಿಂದ I wanted to concentrate more on the technical side and see how I can contribute from my technical aspects. ಅದಕ್ಕೋಸ್ಕರ ಒಂದು 24 ವರ್ಷ ಆದಮೇಲೆ ನಾನು ನೇವಿ ಬಿಡಬೇಕಾಗಿತ್ತು.
Yes sir.
ಆವಾಗ ನಮ್ಮ ತಂದೆ ತಾಯಿಗೆಲ್ಲ ಸ್ವಲ್ಪ ಹೆಲ್ಪ್ ಬೇಕಾಗಿತ್ತು. so ಆನ್ ಕಂಪ್ಯಾಷನೇಟ್ ಗ್ರೌಂಡ್ಸ್ ನಾನು ಬೆಂಗಳೂರಿಗೆ ಬರಬೇಕಾಗಿತ್ತು, ಅದಕ್ಕೆ ಬಿಟ್ಟೆ.
Correct sir, ಒಂದು ಏಜ್ ಆಗಿತ್ತು. Yes sir.
ಆಮೇಲೆ ಅಲ್ಲಿ ಬಿಡೋಕ್ಕೆ ಮುಂಚೆ ನಾನು MBA ಮಾಡಿದೆ ಇನ್ ಮಾರ್ಕೆಟಿಂಗ್ ಮ್ಯಾನೇಜ್ಮೆಂಟಲ್ಲಿ.
ಓಕೆ.
ಅದು ತುಂಬ ಯೂಸ್ಫುಲ್ ಆಯಿತು.
ಎಲ್ಲಿ ಮಾಡಿದ್ರಿ ಸರ್ MBAನ?
ಹೇಳ್ತೀನಿ. ಅದು Jamnalal Bajaj Institute of Management Studies ಅಂತ, JBIMS Bajaj Institute ಅಂತ ಬೊಂಬಾಯಿಲಿದೆ.
ಹಾಂ. Okay sir, nice.
It's a reputed university.
ಹಾಂ sir. Yes sir.
I was selected there. ಅಲ್ಲೂ ಒಂದು ಸೆಲೆಕ್ಷನ್ ಇತ್ತು, ಅದು ಪಾಸ್ ಆಗಿಬಿಟ್ಟು ಅದು ನಾನು I was nearly 40 years when I finished it.
Yes sir. Yes sir.
ಅದು ಮುಗಿಸ್ದೆ. ಆಮೇಲೆ ನೇವಿ ಬಿಟ್ಟಾದಮೇಲೆ ಸ್ವಲ್ಪ 9/11 ಆಯಿತು, US ಎಲ್ಲ ಪ್ರಾಬ್ಲಮ್ ಆಯಿತು. ಅವಾಗ ಸ್ವಲ್ಪ ಕೆಲಸದಲ್ಲೆಲ್ಲ ತುಂಬ ಪ್ರಾಬ್ಲಮ್ ಇತ್ತು ಇಂಡಿಯಾಲಿವೆ.
Yes sir. Correct sir.
But I was lucky to get selected to one. In fact ಅದ್ರ ಮುಂಚೆನೆ ಈ embedded systems, I went to embedded systems.
ಹಾಂ,
ಅದ್ರ ಮುಂಚೆ ಒಂದು ಐನೇಬ್ಲಿಂಗ್ ಟೆಕ್ನಾಲಜೀಸ್ ಅಂತ ಒಂದು ಸ್ಟಾರ್ಟಪ್ ಇಲ್ಲಿ ಬೆಂಗಳೂರು ಮಾಡಿದರು ಅವರು.
ಬೆಂಗಳೂರಲ್ಲಿ. ಹಾಂ.
ನಮ್ಮ ಜಗದೀಶ್, PV Jagadish ಗೊತ್ತಿರಬೇಕು ನಿಮಗೆ, BVJ ಅವರದ್ದು ನ್ಯಾಷನಲ್ ಕಾಲೇಜಲ್ಲೂ ಒಂದು BV Jagadish centre ಅಂತ ಇದೆ, ಅವರದ್ದೇ ಶುರು ಮಾಡಿದ್ದವರು.
Yes sir. Okay.
I worked under his aegis in iEnabling Technologies. We made email without a PC ಅಂತ ಫಸ್ಟ್ ಟೈಮ್ I stations ಅಂತ ಮಾಡಿದ್ವಿ. ಅದು way back in 2000 ಮಾಡಿದ್ದವಾಗ, 2000 2001ರಲ್ಲಿ.
Okay sir. Yes sir.
That got the, ಅವಾಗ ಕೃಷ್ಣ ಅವರಿದ್ದರು chief minister.
ನಮ್ಮ yes sir.
He was SM Krishna ಅವರು, late SM Krishna ಪಾಪ.
Yes sir. ಹೌದು ಸರ್, ಇವತ್ತು ತಾನೇ.
Sad to know about his demise yesterday.
Yes sir.
But he was a great man as far as the institutions go, as well as development goes, and IT and technology goes.
Yes sir.
First time IT ಇದು ಪ್ಯಾಲೇಸಲ್ಲಿ we had the exhibition that time, IT exhibition.
Yes sir.
ಅವಾಗ Enabling Technologies I Station was awarded the most innovative design. ಆಗ I was involved in the networking part. I was head of networking of that institution, iEnabling.
Yes sir.
Unfortunately, because of 9/11, ಅದು ಫಂಡಿಂಗ್ ಎಲ್ಲ ನಿಂತೋಗ್ಬಿಟ್ಟು that company unfortunately saw very difficult times.
Okay sir.
So ಅದು it could not sustain because of not availability of funding.
Correct. No problem.
It was very innovative. ಆವಾಗ ಇಮೇಲ್ ಇತ್ತಿಲ್ಲ, Computers ಥರ ಇತ್ತಿಲ್ಲ.
Yes sir, correct.
ಸೊ ಇದು using just the telephone lines, we are sending messages in all Indian languages.
ನಿಜ ನಿಜ. Okay.
So that was very innovative. ಅದಾದಮೇಲೆ I joined the company called iEnabling Technologies, sorry, correction, Adlink Technology ಅಂತ. ಇದು 2003ಲಿ ಸೇರಿಕೊಂಡೆ. ಅದಕ್ಕೂ ಸೆಲೆಕ್ಷನ್ ಆಯಿತು. ಸಿಂಗಪೂರ್ ಅಲ್ಲಿ there was one company, Adlink Technology, which wanted to open an office in India. It was into embedded systems. Embedded systems ಅಂದರೆ ಎಲ್ಲ ಟೈಪ್ಸ್ ಆಫ್ ಕಂಪ್ಯೂಟರ್ಸು, ಎಲ್ಲ ಎಂಬೆಡೆಡ್ ಕಂಪ್ಯೂಟರ್ಸ್, ಎಲ್ಲದಕ್ಕೂ ನೀವು ಕಂಪ್ಯೂಟರ್ಸ್ ಉಪಯೋಗಿಸ್ತೀರಾ.
Yes sir. Correct sir.
ನಿಮ್ಮ ಸೆಲ್ ಫೋನಲ್ಲಿ ಒಂದು ಎಂಬೆಡೆಡ್ ಕಂಪ್ಯೂಟರ್ ಇದೆ.
Yes sir.
ಅದೇ ಥರ ಪಾಯಿಂಟ್ ಆಫ್ ಸೇಲ್ಸ್, ಯಾವ ಶಾಪ್ಗೆ ಹೋಗ್ತಿರೋ ಮುಂದ್ಗಡೆ ಒಂದು ಚಿಕ್ಕ ಚಿಕ್ಕ ಕಂಪ್ಯೂಟರ್ಸ್ ಇರುತ್ತಲ್ಲ, they are called POS systems. ಅದಕ್ಕೂ ಎಂಬೆಡೆಡ್ ಸಿಸ್ಟಮ್ಸ್, ಎಲ್ಲ ಕಡೆಯಲ್ಲೂ ಎಂಬೆಡೆಡ್ ಸಿಸ್ಟಮ್ಸ್ ಇರುತ್ತೆ. Plus high end computers which is used in military.
Yes sir.
Like you require ಏನು ಬೇಕು ಅಂದರೆ -20, -10 ಡಿಗ್ರೀಸಿಂದ ನಿಯರ್ಲಿ 70 ಡಿಗ್ರೀಸ್ ತನಕ ಕೆಲಸ ಮಾಡಬೇಕು ಅದು.
Yes sir.
ಆ ಥರ highly specialised systems Adlink Technology ಮಾಡ್ತಿದ್ರು. I was involved in developing
System.
the scenario for such a equipment to be fitted. It is called COTS, commercially off the shelf systems ಅಂತ ಕಾಟ್ ಸಿಸ್ಟಮ್ಸು.
Okay. Okay. Yes sir. Yes.
ಇದು ಎಂಬೆಡೆಡ್ ಸಿಸ್ಟಮ್ ತೊಗೊಂಡು ಅದ್ರ ಮೇಲೆ ಬೇರೆ ಸಿಸ್ಟಮ್ ಬಿಲ್ಡ್ ಮಾಡಿಬಿಟ್ಟು we were trying to see if it can go into aircrafts, go into ships and all.
Yes sir.
I was very fortunate. ಒಂದು ದೊಡ್ಡ ಪ್ರಾಜೆಕ್ಟ್ ಇತ್ತು ಇಂಡಿಯನ್ ನೇವಿಲಿ, ಕಾಲ್ಡ್ ಡೇಟಾ ಲಿಂಕ್ ಪ್ರಾಜೆಕ್ಟ್ ಅಂತ. ಅದರಲ್ಲಿ ಈ ಸಿಸ್ಟಮ್ ನಾವು ಭಾರತ್ ಎಲೆಕ್ಟ್ರಾನಿಕ್ಸ್ ಜೊತೆ ಕೆಲಸ ಮಾಡಿಬಿಟ್ಟು, ಅವ್ರು ಭಾರತ್ ಎಲೆಕ್ಟ್ರಾನಿಕ್ಸ್ ಫುಲ್ ಸಪೋರ್ಟ್ ಮಾಡಿಬಿಟ್ಟು, ನೇವಿ ಜೊತೆ, ನಾನು ನೇವಿಯಿಂದ ಆಗಿರೋದ್ರಿಂದ ನೇವಿದು ಹೆಲ್ಪ್ ಎಲ್ಲ ತಗೊಂಡು we got CEMILAC clearance for this.
Correct sir.
ಆಮೇಲೆ in a big way this was introduced into all the aircrafts, ಎಲ್ಲ ಏರ್ಕ್ರಾಫ್ಟ್ಸು, ಆಮೇಲೆ ಸಬ್ಮರೀನ್ಸು, ಹಡಗುಗಳು, ಆಲ್ the surface ವಾರ್ಶಿಪ್ಸು, ಎಸ್ಟಾಬ್ಲಿಷ್ಮೆಂಟ್ಸು, ಎಲ್ಲ ಕಡೆಯಲ್ಲೂ ಇದು slowly got implemented.
Yes sir. Adapt ಆಗುತ್ತೆ. Yes sir. Yes sir.
This is a pure Adlink product. It is called compact PCS system.
Okay sir.
So ಅದೆಲ್ಲ that is one of the projects.
Correct sir.
ಇನ್ನೊಂದು, there are other projects Embedded systems were used ಆರ್ಮಿಗೆ. There were many projects. I don't want to talk about those projects because they are all still ongoing.
Yes, no need, sir. Yes sir, please, secret sir. Correct sir.
So Air Force ಒಂದು ಕೆಲವು ಪ್ರಾಡಕ್ಟ್ಸ್ ಇತ್ತು. So this projects and all, I was very closely associated with them. So ನನಗೆ ಈ ಅವಕಾಶ ಆರ್ಮ್ ಫೋರ್ಸ್ ಜೊತೆ ಕೆಲಸ ಮಾಡೋಕ್ಕೆ ಹೊರಗಿಂದ ಸಿಕ್ಕಿದ್ದು, I consider myself very fortunate.
Yes sir, definitely sir.
ಎಲ್ಲರಿಗೂ ಅವಕಾಶಗಳು ಸಿಗಲ್ಲ. ಈ ಥರ indirectly to serve the nation, I was very happy. ಇನ್ನೊಂದು ಜಾಗದಲ್ಲಿ where I feel we were very proud to be associated is with ISRO.
Yes sir.
ಇದು we are associated with all DRDO organisations and space organisations ಎಲ್ಲ. ಇಸ್ರೋಲಿ ಮಹೇಂದ್ರಗಿರಿ ಅಂತ ಇದೆ. ಅಲ್ಲಿ basically there is one liquid propulsion systems ಅಂತ ಇದೆ, LPSC ಅಂತ ಇದೆ.
Yes sir.
ಅಲ್ಲಿ ಆ ರಾಕೆಟ್ ಇಂಜಿನ್ಸ್ ಟೆಸ್ಟ್ ಮಾಡ್ತಾರೆ.
Okay.
ಅಲ್ಲಿ ನಮ್ದು ಕಾಂಪ್ಯಾಕ್ಟ್ PCI systems ನಾನು ಹುಡುಗರೆಲ್ಲ ಕಳಿಸ್ಬಿಟ್ಟು, ನಮ್ಮ ಹೆಡ್ ಕ್ವಾರ್ಟರ್ಸಿಂದ ಹುಡುಗರು ಎಲ್ಲ ತರಿಸ್ಬಿಟ್ಟು, I had got everything tested here so that ಅದು LPS ಏನು ಪ್ರಾಬ್ಲಮ್ ಆಗದೆ.
Team. Yes sir.
ಅದು ಅಲ್ಲೇನು ಅಂದರೆ, ಅನ್ಲೈಕ್ ಅದರ್ ಸಿಸ್ಟಮ್ಸ್, ಇಲ್ಲಿ the test is very costly. ಯಾಕೆಂದರೆ ರಾಕೆಟ್ ಇಂಜಿನ್ ಅದು explode, I mean burn ಮಾಡ್ತಾರೆ.
Yes sir. Correct sir. Correct.
So ಅದಕ್ಕೆ ಟೆಸ್ಟ್ ಎಕ್ವಿಪ್ಮೆಂಟ್ ರಿಡಂಡೆನ್ಸಿ ಇರುತ್ತೆ, ಮಲ್ಟಿಪಲ್ ಟೆಸ್ಟ್ ಎಕ್ವಿಪ್ಮೆಂಟ್ ಹಾಕ್ತಾರೆ, so that ಏನು ಮಿಸ್ ಆಗದೆ ಇರಲಿ.
Correct sir.
ಯಾಕೆಂದರೆ ಇನ್ನೊಂದ್ಸತಿ ಆ ಟೆಸ್ಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತಂತ. ಹೌದು.
So this was a very interesting scenario where we were fortunately involved in ensuring the rocket engines were tested and perfected by ISRO. So I consider myself very fortunate to be closely associated and maybe in one infinitesimally small way contributed to the ISRO's development also in this. Again, ಅಲ್ಲಿ ತುಂಬ ಯೋಚನೆಗಳಿದೆ. Actually, a lot of it is thinking. ಯಾಕೆಂದರೆ ಯೋಚನೆ ತುಂಬ important. In fact, imagination is more important than invention ಅಂತ ಹೇಳಿದ್ದಾರೆ.
Correct sir. Yes sir.
Albert Einstein had said that.
Yes sir.
So that is really very important. ಯಾಕೆಂದರೆ ಈಚೀಚೆಗೆ ಏನಾಗ್ತಿದೆ ಅಂದರೆ, the imagination is getting lesser and lesser and more and more is getting mechanical, and machines tend to take over the human mind, whatever somebody has programmed. So I will come back to this later. So ಅದು ಮುಗಿಸ್ಬಿಟ್ಟು ಆದಮೇಲೆ I was fortunate to be associated very closely with this and various other projects, not only here, many, many other projects, including Air Force and Army, as well as defense organizations, as well as the private sectors, railways. We are all associated because everywhere embedded systems are required. So ಅದಕ್ಕೆ ನಾ ತುಂಬ ಹೆಮ್ಮೆ ಪಡ್ತೀನಿ, ನಂಗೆ ಅವಕಾಶ ಸಿಕ್ತು ಅಂತ to be of service to the
ಖಂಡಿತ sir.
to various organizations and people and contribute whatever little I could do from my side.
Yes sir.
ಅದು 20 ವರ್ಷ ಕೆಲಸ ಮಾಡಿದೆ ಈ ಕಂಪನಿಲಿ. 47 ವರ್ಷ ಕೆಲಸ ಮಾಡಾದ್ಮೇಲೆ I thought I will retire.
Okay, total.
So 2 ವರ್ಷದ ಹಿಂದೆ ನಾನು ರಿಟೈರ್ ಆದೆ from all active service, and I am devoting my time to developmental work, developing children, helping technical things. ಯಾಕೆಂದರೆ ನನಗೆ ಮುಂಚೆಯಿಂದಾನೇ I had a lot of interest in developing children's basics of children's, like in mathematics, physics, and to an extent chemistry.
Physics. Yes.
Basics of mathematics and physics is of great interest to me. ನಾನು ವೇದಿಕ್ ಮ್ಯಾಥಮ್ಯಾಟಿಕ್ಸು ಸ್ವಲ್ಪ ಎಲ್ಲ ಕಲ್ತಿದ್ದೀನಿ on my own, and I have a lot of passion for numbers.
Yes.
So right from the history of mathematics, ಈ ಕೈ 10 ಫಿಂಗರ್ಸಿಂದ ಶುರು ಮಾಡ್ಬಿಟ್ಟು ಇವಾಗ ಏನು ಅಂತರಿಕ್ಷಕ್ಕೆ ಹೋಗಿದೆಯೋ, all those things and mathematical laws and other things involved, ನನಗೆ ತುಂಬ ಇಂಟ್ರೆಸ್ಟ್ ಇದೆ ಇದರಲ್ಲೆಲ್ಲ.
Latest ಇದೆ. Yes sir.
ಮಕ್ಕಳಿಗೆ ಹೇಳ್ಕೊಡ್ತೀನಿ basic things. I teach them in a very practical manner. ಇಲ್ಲೆಲ್ಲ I get ಅವಕಾಶ ನಂಗೆ ಸಿಗ್ತಿದೆ ಈಗ ಮಕ್ಕಳಿಗೆ ಹೇಳ್ಕೊಡೋಕ್ಕೆ.
ಖಂಡಿತ.
ಅಂದರೆ I don't concentrate on trying to coach children for exams. That is not my intention.
Yes sir, yes sir.
ನಂದು ಅಭಿಪ್ರಾಯ ಏನು ಅಂದರೆ, ಇದು ಜಡ ತುಂಬ ಸ್ಟ್ರಾಂಗ್ ಆಗಿರಬೇಕು. ಮ್ಯಾಥಮೆಟಿಕ್ಸು, ಫಿಸಿಕ್ಸ್, ಸೈನ್ಸ್ ಜಡ ತುಂಬ ಸ್ಟ್ರಾಂಗ್ ಆಗಿರಬೇಕು.
Correct sir.
ಏಕೆಂದರೆ ಈಚೀಚೆಗೆ ಬೇಸಿಕ್ ಸೈನ್ಸಸ್ಗೆ ಯಾರೂ ಬರ್ತಿಲ್ಲ, ಅದು ಕಷ್ಟ ಆಗ್ತಿದೆ.
Yes sir.
ಅಂದರೆ ತುಂಬ ಕಮ್ಮಿ ಜನ ಬರ್ತಿದ್ದಾರೆ, ನಾಟ್ ಯಾರೂ ಬರ್ತಿಲ್ಲ, ತುಂಬ ಕಮ್ಮಿ ಜನ ಬರ್ತಿದ್ದಾರೆ. ಅದರಿಂದ developmental research work as well as creative work, creative thinking ಕಮ್ಮಿ ಆಗ್ತಿದೆ, and services are getting more and more popular. Of course, that is also a requirement. It's a very important phase of our development. ನಮ್ಮ ದೇಶದ ಡೆವಲಪ್ಮೆಂಟ್ ಅದು ತುಂಬ ವಿಶೇಷ ಮುಖ್ಯ ಪಾರ್ಟ್ ಅದು. ಅಂದರೆ ಕ್ರಿಯೇಟಿವ್ ಥಿಂಕಿಂಗ್ ಆಫ್ ಇಂಡಿವಿಜುವಲ್ಸ್ ಸ್ವಲ್ಪ ಜಾಸ್ತಿ ಇನ್ಕ್ರೀಸ್ ಮಾಡೋಣ ಅಂತ ನನಗೆ ತುಂಬ ಇಷ್ಟ ಇದೆ.
ಆಗ್ಬೇಕು ಸರ್ ಅದು.
ಅದಕ್ಕೋಸ್ಕರ ನಾನು ಬೇಸಿಕ್ಸಿಂದ ಹೇಳ್ಕೊಡ್ತೀನಿ. ಏನಾದರೂ anything in mathematics and physics up to the level of college and college included, I have a lot of interest.
Yes sir.
Besides this, I have been teaching in the past. Naval College of Engineering ನಾನು ವಾಪಸ್ ಟೀಚರ್ ಆಗಿ ಹೋಗಿದ್ದೆ.
Oh
I been teaching radars, microwaves, basic electrical machines, transformers ಇದೆಲ್ಲ ಹೇಳ್ಕೊಡ್ತಿದ್ದೆ.
yes sir.
Electrical engineering and microwaves ಎಲ್ಲ ಹೇಳ್ಕೊಡ್ತಿದ್ದೆ. ಸೊ ಅದನ್ನೇ ಯಾರು any requirement is there in that area, I am always available for this. Besides this, ನಂದು MBA ಮಾಡಿದ ಟೈಮಲ್ಲಿ ಬಜಾಜಲ್ಲಿ I have developed a lot of interest in communication skills, that is non-verbal communications, that is kinesics, proxemics, paralanguage, and in addition to that, developing of soft skill sets of young entrepreneurs or people who join industry new, preparing them for the industry. All these are my interests of developing children.
Interested.
So ಇಲ್ಲೆಲ್ಲ ಯಾವಾಗಲಾದ್ರು ನನಗೆ ಅವಕಾಶ ಸಿಕ್ಕಿದ್ರೆ I would be keen to help any organization. All my work is voluntary, and I am in that phase of life wherein I feel ನಾನು ಏನು ತಗೊಂಡಿದ್ದೀನೋ ಎಲ್ಲ ವಾಪಸ್ ಸಮಾಜಕ್ಕೆ ಕೊಡಬೇಕು, ಮಕ್ಕಳಿಗೆ ಕೊಡಬೇಕು ಅಂತ ನನಗೆ ತುಂಬ ಇಷ್ಟ ಇದೆ.
Yes sir, yes. ವಾಪಸ್ ವಾಪಸ್ ಸಮಾಜಕ್ಕೆ ಕೊಡೋಕೆ ಇಷ್ಟ ಇದೆ.
So that is what I want to do.
ತುಂಬ ಸಂತೋಷ ಆಗ್ತಾ ಇದೆ ಸರ್. ನಿಮ್ಮದು ಹಿನ್ನೆಲೆ ಕೇಳಿದಾಗ ನಿಮ್ಮ ತಾತ ಅವರು ನಮ್ಮ ವಿಶ್ವೇಶ್ವರಯ್ಯ ಸರ್ ಎಂ, ನಮ್ಮ ಸಂಸ್ಥೆ ಹೆಸರು ಕೂಡ ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್, ಸರ್ ಎಂ ಅವರೇ ನಿಮ್ಮ ತಾತ ಅವ್ರನ್ನ ಹೊರಗಡೆ ದೇಶಕ್ಕೆ ಕಳಿಸಿ, ಆಮೇಲೆ ಅವರು ಅಲ್ಲಿಂದ ಬಂದ ಮೇಲೆ ಕರ್ನಾಟಕದ ಚೀಫ್ ಇಂಜಿನಿಯರ್ ಆಗಿ ಮತ್ತು ಶಿರಾಡಿ ಘಾಟ್ ಅಂತ ಇವತ್ತು ನಮ್ಗೊಂದು ಕಾಮನ್ ಆಗಿ ಆಗಿದೆ. ಆವತ್ತಿನ ಕಾಲದಲ್ಲಿ ಇಂಡಿಯಾ ಫಸ್ಟಲ್ಲೇ ಮೆಟ್ಲಿಂಗ್ ಮಾಡಿ ಒಂದು ವರ್ಕ್ ಮಾಡಿದ್ರು. ಆ ಥರ ಬ್ಯಾಕ್ಗ್ರೌಂಡಲ್ಲಿ ಬಂದವರು. ಆಗ ನಿಮ್ಮ ತಂದೆಯವರು ಕೂಡ ಒಂದು ಸೈನಿಕ್ ಸ್ಕೂಲ್ ಪ್ರಿನ್ಸಿಪಲ್ ಆದವರು. ನಮ್ಮ ಇವತ್ತಿನ ಮಕ್ಳುಗಳಿಗೆ ಸೈನಿಕ್ ಸ್ಕೂಲ್ ಅನ್ನೋದೇ ಗೊತ್ತಿಲ್ಲ, ಅದು ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಅಂತ ಸೈನಿಕ್ ಸ್ಕೂಲಲ್ಲಿ ನೀವು ಸ್ಟಡಿ ಮಾಡಿ NDA ಅನ್ನೋದು ಒಂದು ಟಫೆಸ್ಟ್ ಎಕ್ಸಾಮು, ನಮ್ಮ ಇಂಡಿಯಾದಲ್ಲಿ ಒಂದು toughest exam, including like IAS ಎಕ್ಸಾಮ್ಗಿಂತ toughest exam. ಅದನ್ನು ಕ್ಲಿಯರ್ ಮಾಡಿ ನೇವಿಗೆ ಹೋಗಿ ಅಲ್ಲೂ ನೀವು ಕುತ್ಕೊಂಡವರೆಲ್ಲ ತಿರ್ಗಾ ಸ್ಟಡಿ ಮಾಡಿ BSc ಮಾಡಿ, BE ಮಾಡಿ, MTech ಮಾಡಿ. ಅಂದರೆ ನಾನು ಇದು ಕೇಳ್ಕೊತಾ ಹೋಗ್ತಾ ಇದ್ರೆ ಒಂದು ಒಳಗಡೆ ಹೆಮ್ಮೆ ಅನ್ನಿಸ್ತಾ ಇದೆ, ಬಟ್ ನಿಮ್ಮಲ್ಲಿ ಇನ್ನೂ ತುಡಿತಾ ಇದೆ. 69 ಇಯರ್ಸ್ ಆಗಿದೆ, ಈಗಲೂ ಕೂಡ ನೀವು ಅದೇ ಉತ್ಸಾಹದಿಂದ ಏನು ನೀವು ಚೈಲ್ಡ್ಹುಡಲ್ಲಿ ಕಲ್ತ್ರಿ ಅದೇ ಉತ್ಸಾಹದಲ್ಲಿ ಮಕ್ಳು ಕಲ್ಸ್ಬೇಕಂತ ಇದ್ದೀರಿ. ಸ್ವಲ್ಪ ನಾವು ಹಿನ್ನೆಲೆಗೆ ಹೋಗೋಣ ಸರ್. ಈಗ ನನಗೆ ಸೈನಿಕ್ ಸ್ಕೂಲ್ ಬಗ್ಗೆ ನಮ್ಮ ಮಕ್ಳುಗಳಿಗೆ ಗೊತ್ತಿಲ್ಲ. ಇವತ್ತು ನನ್ನ ಹಳ್ಳಿ ಮಕ್ಳುಗಳಿಗೆ ಇರ್ಬೋದು, ಸಿಟಿಯವ್ರಿಗೂ ಬರೀ ಮಾತೆ ಎತ್ತಿದ್ರೆ ಸ್ಕೂಲಿಂಗ್ ಈ ಎಜುಕೇಶನ್ ಆಗಿದೆ. ಸ್ವಲ್ಪ ಅಲ್ಲಿ ಬೇಕಾದ್ರೆ ನಿಮ್ಮ ಒಂದು 3 ಇಯರ್ಸ್ ಸೈನಿಕ್ ಸ್ಕೂಲ್, ಎಷ್ಟು ವರ್ಷ ಸರ್ ನೀವು ಸೈನಿಕ್ ಸ್ಕೂಲ್ ಇದ್ದು?
ನಾ ಸೈನಿಕ್ ಸ್ಕೂಲ್ 6 ವರ್ಷ ಇದ್ದೆ.
6 ವರ್ಷ ಇದ್ದು. ಅಲ್ಲಿದೊಂದು ಹೆಂಗೆ ಎಕ್ಸ್ಪೀರಿಯನ್ಸ್ ಆಯ್ತು ಸರ್ ಈಗ?
ಅಲ್ಲಿದ್ದ ಎಕ್ಸ್ಪೀರಿಯನ್ಸು, ನಾನು ಒಂದು 50 ವರ್ಷ ಹಿಂದೆ ಹೋಗಬೇಕು, 50-55 ವರ್ಷ ಹಿಂದೆ ಹೋಗಬೇಕು.
ಒಂದು ಸ್ವಲ್ಪ ಆಗಲೇ.
ಅವಾಗ ಸ್ಕೂಲು ಇನ್ನೂ ಹೊಸದಾಗಿತ್ತು, ಒಂದು 5-6 ವರ್ಷ ಅಷ್ಟೇ.
ಎಸ್ ಸರ್.
It was very new school.
ಯಾವ ಇಯರ್ ಸರ್ ಅದು ನೀವು ಜಾಯ್ನ್ ಆಗಿದ್ದು?
ನಾ ಜಾಯಿನ್ ಆಗಿದ್ದು 66ನೇ ಇಸ್ವಿ.
66, okay.
ನಮ್ಮ ಸ್ಕೂಲ್ ಶುರು ಆಗಿದ್ದು ಅದಕ್ಕಿಂತ ಒಂದು 3-4 ವರ್ಷ ಮುಂಚೆ, 62 63 ಶುರುವಾಗಿದ್ದು.
ಒಂದು 62 63 like that. Yes sir.
66ರಲ್ಲಿ ನಮ್ಮ ತಂದೆ ಸೇರಿಕೊಂಡ್ರು. ನಮ್ಮ ತಂದೆ ಎರಡನೇ ಪ್ರಿನ್ಸಿಪಲ್ ಆಗಿದ್ದರು ಸ್ಕೂಲ್ದು.
Okay
ಆ ಸ್ಕೂಲ್ದು ಅದು. He was a wing commander that time.
okay.
He was an education officer, he was an engineer.
Engineer.
Engineering ಮುಗಿಸ್ಬಿಟ್ಟು, UVCಲಿ engineering ಮುಗಿಸ್ಬಿಟ್ಟು ಅವರು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗಲ್ಲಿ, ಆಮೇಲೆ ಏರ್ಫೋರ್ಸ್ ಸೇರ್ಕೊಂಡಿದ್ದರು ಅವರು.
ಓ,
ಅದ್ರ ಎಜುಕೇಷನ್ ಬ್ರಾಂಚಲ್ಲಿದ್ದರು. ಸೊ ಅವರು ಅಲ್ಲಿ ತುಂಬ ಫೆಸಿಲಿಟೀಸ್ ಓಪನ್ ಮಾಡಿದ್ರು. ಅಲ್ಲಿ ಸ್ಪೋರ್ಟ್ಸ್ ಎಲ್ಲ ಅವರೇ ಓಪನ್ ಮಾಡಿದ್ದು.
ಓಪನ್ ಮಾಡಿ.
ಯಾಕೆಂದರೆ he represented his command in My father represent command in basketball, cricket, hockey. He was very good in this.
Yes sir.
So ಇದೆಲ್ಲ ಫೆಸಿಲಿಟೀಸ್ ಎಲ್ಲ ಕ್ರಿಯೇಟ್ ಮಾಡಿದ್ರು ಸ್ಕೂಲಲ್ಲಿ.
Create ಮಾಡಿದ್ರು.
ಪ್ಲಸ್ ಲಾಟ್ ಆಫ್, ಯಾಕೆಂದರೆ ಹೊಸ ಸ್ಕೂಲ್ ಇನ್ನೂ ಹೊಸ್ತಿತ್ತು.
Yes sir, Correct sir.
So ಡಾಮೆಟ್ರೀಸ್ ಎಲ್ಲ ಆಲ್ರೆಡಿ ಬಂದಿತ್ತು. So I had an opportunity to see these things coming up from scratch. Water problem ಇತ್ತಲ್ಲಿ, we lived with that. ಆಮೇಲೆ ಅಲ್ಲಿ ಏನು ಅಂದರೆ, ಸೈನಿಕ್ ಸ್ಕೂಲ್ ಅಂದರೆ ಮಕ್ಕಳಿಗೋಸ್ಕರ ಹೇಳಬೇಕು ಅಂದರೆ, starting of your life and ending of your life is discipline.
Yes.
First thing they teach you in Sainik School is discipline.
Discipline.
Discipline ಅಂದರೆ ಏನರ್ಥ? ಡಿಸಿಪ್ಲಿನ್ ಅಂದರೆ ರೂಢಿ, ರೀತಿ.
Yes sir, ಅಭ್ಯಾಸ.
ರೀತಿ. ಆಮೇಲೆ ವೇಳೆಗೆ respect ಕೊಡೋದು, ವೇಳೆಗೆ ಅದರ ಎಷ್ಟು ವೇಳೆ ಏನೇನು time is respected.
Time to time. Yes sir. Correct.
So that is basically discipline. Discipline in everything. Dress ಮಾಡ್ಕೊಳ್ಳೋದ್ರಲ್ಲಿ ಒಂದು ರೀತಿ ಇದೆ, ಕ್ಲಾಸ್ಗೆ ಹೋಗೋದ್ರಲ್ಲಿ ಒಂದು ರೀತಿ ಇದೆ, ಒಟ್ಟಿಗೆ ಜನಗಳು ಹೋಗೋದೊಂದು ಚಿಕ್ಕ ಸ್ಕ್ವಾಡ್ ಅಂತ ಇದೆ, ಮಾರ್ಚ್ ಮಾಡ್ಕೊಂಡು ಹೋಗಬೇಕು, ಅದು ಒಂದು ರೀತಿ ಇದೆ, ಹೇಳ್ಕೊಡ್ತಾರೆ.
Yes sir.
ಸೈನಿಕ್ ಸ್ಕೂಲ್ ಅಂದರೆ ಸೈನಿಕ್ ಥರ ಇರಬೇಕು, ಬಾಲ ಸೈನಿಕ್ ಥರ ಇರಬೇಕು.
Yes sir.
ಅವರು ಒಟ್ಟಿಗೆ ಹೋಗ್ತಿದ್ರೆ ಸುಮ್ಮನೆ ರೋಡಲ್ಲಿ ಹೋಗೋದಲ್ಲ, ನೀಟಾಗಿ ಒಂದು ಸ್ಕ್ವಾಡ್ ಮಾಡಿಕೊಂಡು ಮೂರು ಮೂರು ಜನ ಇದ್ಬಿಟ್ಟು ಮಾರ್ಚ್ ಮಾಡ್ಕೊಂಡು ಹೋಗಬೇಕು.
Yes sir.
ಆ ಥರ ಚಿಕ್ಕ ಹುಡುಗರಿಂದ ನಮ್ಗೆ ಹೇಳ್ಕೊಡ್ತಾರೆ. ಸೊ ಸ್ಮಾರ್ಟ್ನೆಸ್, ಡ್ರೆಸ್ಸಿಂಗಲ್ಲಿ ಚೆನ್ನಾಗಿರಬೇಕು, ಪ್ರೆಸ್ ಮಾಡ್ಕೋಬೇಕು, ನಿಮ್ಮ ಏನು ಹಾಕ್ಕೋತಿರೋ, ಖಾಕಿ ಡ್ರೆಸ್ ಹಾಕ್ಕೋತಿದ್ವಿ ನಾವು.
Yes.
ಖಾಕಿ ಡ್ರೆಸ್ಸಲ್ಲೆಲ್ಲ ಐರನ್ ಮಾಡ್ಕೊಳ್ಳೋದು, ವಾಶ್ ಮಾಡೋದು ಅದೆಲ್ಲ ಹೇಳ್ಕೊಡ್ತಾರೆ. ಅಲ್ಲೆಲ್ಲ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳು, ನಾವೆಲ್ಲ ಅವಾಗ ವಯಸ್ಸೆಷ್ಟು ನಮ್ಮದು ವಯಸ್ಸು 10-11 ವರ್ಷ, 9 ವರ್ಷದಿಂದ ಬರ್ತಾರೆ, 16 ವರ್ಷಕ್ಕೆ ನಾವು NDAಗೆ ಹೊಟ್ಟೋಗ್ತೀವಿ.
Yes sir. Correct.
ಈ ಚಿಕ್ಕ ವಯಸ್ಸಲ್ಲಿ ತಾಯಿ ಅಂತ ಒಬ್ಬರು ಯಾರು ಇರಬೇಕು ಮಕ್ಕಳಿಗೆ.
ನಿಜ ಸರ್, ನಿಜ.
ಸೊ ಮಕ್ಕಳಿರೋದು ಡಾಮೆಟ್ರೀಸ್ ಅಂತೆಲ್ಲ ಇರ್ತಾರೆ. ಒಂದು 40-50 ಹುಡುಗರು ಒಂದು ದೊಡ್ಡ ಡಾಮೆಟ್ರಿ ಥರ ಇರ್ತಾರೆ.
Correct.
ಎಲ್ಲ ಅವ್ರದ್ದೆಲ್ಲ ನೀಟಾಗಿರುತ್ತೆ, ಅವ್ರದ್ದು ಬೆಡ್ ಇರುತ್ತೆ, ಒಂದು ಚಿಕ್ಕ ಕಬರ್ಡ್ ಇರುತ್ತೆ ಪಕ್ಕದಲ್ಲಿ. ಆ ಕಬರ್ಡ್ ಎಲ್ಲ ನೀಟಾಗಿ ಇಟ್ಕೋಬೇಕು. ಎದ್ದ ತಕ್ಷಣ ಮೊದಲನೇದು ಹೇಳ್ಕೊಡೋದು ಅಂದರೆ ಬೆಡ್ ಮಾಡೋದು, ಎದ್ದ ತಕ್ಷಣ ಬೆಡ್ ಮಾಡಬೇಕು, ಅದೆಲ್ಲ ಹೇಳ್ಕೊಡ್ತಾರೆ. ಅಲ್ಲಿ ಮೇಟ್ರನ್ ಅಂತ ಒಬ್ಬರು ಇದ್ದರು.
ಓಕೆ.
ಮೇಟ್ರನ್ ಅಂದರೆ one of the ladies appointed for that purpose.
To take
ಮೇಟ್ರನ್ನು ತಾಯಿ ಥರ, ಅದು ಸ್ಟ್ರಿಕ್ಟ್ ಆಗಿದ್ರು ಅಂದರೆ ಸ್ಟ್ರಿಕ್ಟ್ ತಾಯಿ, ಅಂದರೆ
ತಾಯಿ ಥರ ಸರ್. ಒಂದೊಂಥರ ಪ್ರೀತಿ ಇದ್ದೇ ಇರುತ್ತೆ, ಬಟ್ ಡಿಸಿಪ್ಲಿನ್ ಹಂಗಿರ್ಬೇಕು.
ಡಿಸಿಪ್ಲಿನ್ ಆಗಿ ಪ್ರೀತಿಯಾಗಿ. ಮೇಟ್ರಿಂಗ್ ಎಲ್ಲರೂ ಹೆದರ್ತಿದ್ರು, ಅಂದರೆ ಅವರು ತುಂಬ ಪ್ರೀತಿಯಾಗಿ ನೋಡ್ಕೋತಿದ್ರಲ್ಲ, ಎಲ್ಲರೂ ಅವ್ರನ್ನ ತಾಯಿ ಥರ ಕಾಣ್ತಿದ್ರು.
ಎಸ್ ಸರ್.
ಯಾಕೆಂದ್ರೆ ತಾಯಿ ಇಲ್ಲ ಪಾಪ, ಚಿಕ್ಕ ಚಿಕ್ಕ ಹುಡುಗರು ಎಲ್ಲರೂ.
ನಿಜ ಸರ್, ನಿಜ.
ನಾನಂತೂ ಎಕ್ಸೆಪ್ಷನ್ ಇದ್ದೆ, ಯಾಕೆಂದ್ರೆ ನಮ್ಮ ತಂದೆ ತಾಯಿ ಅಲ್ಲೇ ಇದ್ರು. I was a day scholar, but most of my classmates ಎಲ್ಲ ಇರೋರು ಬೋರ್ಡರ್ಸು, ಅಲ್ಲೇ Boarding, ಅಲ್ಲೇ ಡಾರ್ಮೆಟ್ರೀಸಲ್ಲಿ ಇರ್ತಿದ್ರು.
Okay. Board. Correct.
ಸೊ ಒಂದು discipline is the first thing you learn, and ಎಲ್ಲದಕ್ಕೂ ಟೈಮ್ ಸಿಗ್ತದೆ. ಆ್ಯಂಡ್ ವೆರೈಟಿ, That is balance of activities.
Okay.
ಬೆಳಗ್ಗೆ ಎದ್ಬಿಡ್ದು ಹೋಗೋದು, PTಗೆ ಹೋಗಬೇಕು. PTಗೆ ಹೋಗಾದ್ಮೇಲೆ ಇಲ್ಲದೆ ಅದು ಪೆರೇಡ್ಗೆ ಹೋಗಬೇಕು ಒಂದು 2-3 ದಿವಸ. ಆಮೇಲೆ NCC ಅಂತ ಇರುತ್ತೆ, ಫಿಸಿಕಲ್ ಎಕ್ಸ್ಟರ್ನಲ್ ಆಕ್ಟಿವಿಟೀಸ್ ಹೇಳ್ಕೊಡ್ತಿರೋದು ನಾನು, ಹೇಳ್ತಿರೋದು ನಾನು.
Okay. Yes sir.
ಆಮೇಲೆ ಸಾಯಂಕಾಲ ಗೇಮ್ಸ್ ಅಂತ ಇರುತ್ತೆ, ರಾತ್ರಿ ಓದ್ಕೊಳ್ಳೋದು ಅಂತ ಇರುತ್ತೆ. These are the physical activities, 5 various activities in the day.
Correct sir. Yes sir.
ಆಮೇಲೆ ಕ್ಲಾಸ್ ಟೈಮಿಗೆ ಮಾರ್ಚ್ ಮಾಡಿಕೊಂಡು ಡ್ರೆಸ್ ಯೂನಿಫಾರ್ಮ್ ಹಾಕ್ಕೊಂಡು, uniform is another very important aspect. It teaches everybody is equal.
Oh
Uniform ತುಂಬ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಎಲ್ಲ ಸ್ಕೂಲಲ್ಲೂ ಯೂನಿಫಾರ್ಮ್ ಇದೆ. ಯೂನಿಫಾರ್ಮ್ ಅದಕ್ಕೋಸ್ಕರ ಏನೇನೋ ಚರ್ಚೆಗಳಿದೆ ಈಗ.
yes sir.
Everything should be proper, dressing proper ಇರಬೇಕು, ಏನು ಡಿಫ್ರೆನ್ಸ್ ಇರಬಾರ್ದು. ಯಾಕದು ಹೇಳೋದು? So that there is no discrimination from one child and the other, no discrimination of caste, creed, anything.
All are equal. Correct sir.
That is very important. So ಅದನ್ನು ಮಕ್ಳು ಕಲಿತಾರೆ ಆ ಏಜಲ್ಲಿ. ಏನು ಅಂದರೆ ಮಕ್ಳು ಮೈಂಡ್ ಇದೆಯಲ್ಲ, ಮಕ್ಕಳು ಏನು ಅವ್ರು ಏನು ಯೋಚನೆ ಮಾಡ್ತಾರೋ, ಒಳ್ಳೆ ಸ್ಪಾಂಜ್ ಇದ್ದಾಗೆ ಏನು ಹಾಕಿದ್ರು ಅದು ಅಬ್ಸಾರ್ಬ್ ಆಗುತ್ತೆ.
Yes sir.
So ಆ ಸ್ಟೇಜಲ್ಲಿ ಮಕ್ಕಳಿಗೆ, ಆ ಟೈಮಲ್ಲಿ, ಆ ಏಜಲ್ಲಿ ನೀವು ಏನು ಹೇಳ್ಕೊಡ್ತೀರೋ ನೀಟಾಗಿ ಕಲಿಯುತ್ತವೆ ಮಕ್ಕಳು. ಅದನ್ನು ತುಂಬ ಓರ್ಮೆ ಇಟ್ಕೊಳ್ತಾರೆ, ತುಂಬ ತುಂಬ ವರ್ಷಕ್ಕೆ ತನಕ ಅದು ಮರೆಯಲ್ಲ ಅವರು.
Correct sir ಆಗುತ್ತೆ.
So that is a very important stage in the growth of the child.
Correct.
So ಈ ಥರ ಡಿಸಿಪ್ಲಿನ್ ಇದ್ದರೆ ಆ ಡಿಸಿಪ್ಲಿನ್ ಮಕ್ಕಳು ಕಲ್ತ್ಕೊಂಡ್ಬಿಡ್ತಾರೆ. ಅದು ಮಾತಾಡೋ ರೀತಿನೂ ಹೇಳ್ಕೊಡ್ತಾರೆ. That is also discipline. Talking, what is the quality of talking ಹೇಳ್ಕೊಡೋದು.
Yes sir.
ನಮ್ಮ ಟೀಚರ್ಸ್ ಎಲ್ಲ ಆಗಿನ ಕಾಲ 60-70ನೇ ಇಸ್ವಿಲಿ the quality of teachers were extremely good.
Yes
They were dedicated teachers, they were looked after. ಏನು the requirements are very little ಆ ಟೈಮಲ್ಲಿ.
yes
ಒಂದು ಊಟ, ಆಮೇಲೆ ಟೀಚರ್ಸ್ಗೂ ಡ್ರೆಸ್ ಇತ್ತು, white dress. They also had a uniform.
yes sir.
Ladies only had saris, they were optional.
Yes sir.
ಯಾಕೆಂದರೆ 1 or 2 teachers ಇದ್ರಷ್ಟೇ, ಆದರೆ ಆಲ್ಮೋಸ್ಟ್ ಆಲ್ ಜೆಂಟ್ಸೇ ಇದ್ದಿದ್ದು.
Yes sir. Male teacher.
ಸೊ ಅವ್ರಿಗೂ ಒಂದು ಡ್ರೆಸ್ ಇತ್ತಿತ್ತು, PT dress ಅಂತಾನು ಸೆಪ್ರೇಟ್ ಇತ್ತು. ಅವರು ಆಟ ಆಡ್ತಿದ್ರು ಮಕ್ಳ ಥರ.
Yes sir.
ಸರ್ ಮಕ್ಕಳು ನೋಡ್ಬಿಟ್ಟು ಮಕ್ಕಳು ಆಟ ಆಡಲಿ.
ಅಂದರೆ ಈಗ ನೀವು ಹೇಳ್ತಾ
So it's a question of discipline throughout the day. That is the thing you will learn.
Correct sir. ಆ ಒಂದು ಶಿಸ್ತು ಅನ್ನೋದು ನಾವು ಏನು ಮುಂದೆ ಸೈನಿಕರಿಗೆ ಆಗೋ ಒಂದು ಶಿಸ್ತು ಬೆಳೆಸ್ಕೊಳ್ಳೋದು ಒಂದು ಆ ಒಂದು ಏಜಲ್ಲಿ, ಯಾಕಂದ್ರೆ ಆ ಮೋಲ್ಡ್ ಆಗೋ ಏಜ್ ಅದು, ಅದೊಂದು ನಿಮಗೆ ಆ ಒಂದು ಏಜಲ್ಲಿ ಸಿಕ್ತು.